ಈ ವರ್ಷದಿಂದ ನಾವು ಪ್ರತಿ ವಾರ ಒಂದು ವೀಕೆಂಡ್ ಟೂರ್ ಅಂತ ಮಾಡ್ತಾ ಇದ್ದೀವಿ. ಇದು ನಮ್ಮ First Weekend Tour. ಈಗ ಶಾಪಿಂಗಿಗೆ ಬಂದಿದ್ದೀವಿ ನಾವು. ಸ್ಲಿಪ್ಪರ್ಸ್ ನೋಡ್ತಾ ಇದ್ದೀವಿ. ಅಂದರೆ ನ್ಯೂ ಇಯರ್ ಸೇಲ್ ಇದೆಯಲ್ಲ, ಸೊ ಹಾಗಾಗಿ ಡಿಸ್ಕೌಂಟ್ಸ್ ಇದೆ ಸುಮಾರು. ಹಾಗಾಗಿ ಏನಾದರೂ ಸಿಕ್ಕಿದ್ರೆ ನೋಡೋಣ ಅಂತ. ಸ್ಲಿಪ್ಪರ್ಸ್ ಏನೋ ಸುಮಾರು ಚೆನ್ನಾಗಿದೆ, ಬಟ್ ಏನಂದರೆ ನಮ್ಗೆ ಪ್ರಾಬ್ಲಮ್ ಆಗ್ತಿರೋದು ಸೈಜ್ ಸಿಗ್ತಾ ಇಲ್ಲ. ಅದು ಸೈಜ್ ಇದ್ದರೆ ಅದು ನಮಗಿಷ್ಟ ಆಗ್ತಿಲ್ಲ, ಅಂದರೆ ನಮ್ಮ ಕಾಲಿಗೆ ಚೆನ್ನಾಗಿ ಕಾಣ್ತಾನೆ ಇಲ್ಲ ಬಿಡಿ, ಆ ಥರ ಆಗ್ತಾಯಿದೆ. ಸೊ ಹಾಗಾಗಿ ನೋಡೋಣ ಏನಾಗುತ್ತೆ ಅಂತ. ಇನ್ನು ಬಟ್ಟೆಗೆ ಬಂದಿದ್ದೀವಿ ಈಗ. ಬಟ್ಟೆನೂ ಸುಮಾರು ಡಿಸ್ಕೌಂಟ್ಸ್ ಇದೆ. ಕೆಲವೆಲ್ಲ ಬರೀ 500 ರುಪೀಸು, 50% ಡಿಸ್ಕೌಂಟ್ ಇದೆ, 70% ಡಿಸ್ಕೌಂಟ್ ಇದೆ. ಬಟ್ ಏನಂದರೆ ಇಲ್ಲೂ ಅದೇ ಪ್ರಾಬ್ಲಮ್ಮು, ನಮಗೆ ಸೈಜ್ ಸಿಗ್ತಾ ಇಲ್ಲ. ಇದ್ದರೆ ಎಕ್ಸ್ಟ್ರಾ ಸ್ಮಾಲ್ ಇದೆ, ಇಲ್ಲಾಂದರೆ XXL XXXL ಇದೆ. ಎಲ್ಲರೂ ಇಯರ್ ಎಂಡಿಗೆ ತೊಗೊಂಬಿಟ್ಟಿದ್ದಾರೆ. ನಾವು ಈಗ ನ್ಯೂ ಇಯರಿಗೆ ಬಂದರೆ ಎಲ್ಲಿಂದ ಸಿಗುತ್ತೆ ಹೇಳಿ? ಅದು ಸಿಗ್ತಾ ಇಲ್ಲ. ಬಟ್ ಅದೇ ಮಕ್ಕಳಿಗೂ ಸಿಗ್ತಾ ಇಲ್ಲ, ಮಕ್ಕಳಿಗೆ ಆಲ್ರೆಡಿ ಬೇಜಾರು ಶುರುವಾಗಿದೆ. ಸೊ ಹಾಗಾಗಿ ಹೋಗೋಣ ಹೊರಗಡೆ ಅಂತ ಶುರು ಮಾಡಿದ್ದಾರೆ, ನೋಡೋಣ ಏನಾಗುತ್ತೆ ಅಂತ. ಏನಂದರೆ ಎಡವಟ್ಟು ಅಂದರೆ ಇದು First Video ಅಲ್ವಾ, ನಾವು ಮನೆಯಿಂದ ವೀಡಿಯೋ ಮಾಡ್ಕೊಂಡು ಬರೋಣ ಅಂದ್ಕೊಂಡ್ವಾ, ಬಟ್ ವೀಡಿಯೋ ಮಾಡಿಲ್ಲ. ಇಲ್ಲಿ ಬಂದು ಬಟ್ಟೆ ಸಿಗ್ತಾ ಇಲ್ಲ, ಸ್ಲಿಪ್ಪರ್ಸ್ ಸಿಗ್ತಾ ಇಲ್ಲ. ನೋಡಬೇಕು. ಈಗ ಮಕ್ಕಳು ಆಟ ಮಾಡ್ತಿದ್ದಾರೆ ಆಲ್ರೆಡಿ, ಚಾಟ್ಸಿಗೆ ಹೋಗೋಣ ನಡೀರಿ ಅಂತ.
ಅದೇ ಈಗ ಚಾಟ್ಸಿಗೆ ನೋಡಬೇಕು. ಚಾಟ್ಸಿಗೆ ಹೋಗಿ ಈ ಮೂಲೆಯಿಂದ ಆ ಮೂಲೆಗೆ ಬಂದಿದ್ದೀವಿ. ಯಾವುದೋ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ ಅಂತ ಬಂದಿದ್ದೀವಿ, ನೋಡೋಣ.
ಹಾಂ, ಬಟ್ ಇದಲ್ಲ, ಇದು ಪಾವನಿ ಚಾಟ್ಸ್ ಅಂತ ನಾವು ಇನ್ಸ್ಟಾಗ್ರಾಮಲ್ಲಿ ರೀಲ್ ನೋಡಿದ್ವಲ್ಲ, ಅಲ್ಲಿಗೆ ಹೋದ್ವಿ. ಬಟ್ ಏನಂದ್ರೆ ಅದು ನಮ್ಗೆ ಇಷ್ಟ ಆಗಲಿಲ್ಲ, ಅದು ಅಂದ್ಕೊಂಡಂಗೆ ಇರಲಿಲ್ಲ. ಸೊ ಹಾಗಾಗಿ ವಾಪಸ್ ಇಲ್ಲಿಗೆ ಬಂದಿದ್ದೀವಿ. ನಾವಿಲ್ಲಿ ಫ್ರೆಂಡ್ಸ್ ಎಲ್ಲರೂ ಹೋಗಿದ್ವಿ ಒಂದ್ಸಲ ತಿನ್ನೋಕ್ಕೆ, ಚೆನ್ನಾಗಿತ್ತು. ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಸಖತ್ ರಶ್ ಇರುತ್ತೆ ಯಾವಾಗಲೂ ಇಲ್ಲಿ. ಇದು ಪಾವನಿ ಚಾಟ್ಸ್ ಅಂತ, BL second stage,
12th cross.
12th cross ಕಾರ್ನರಲ್ಲಿದೆ ಅಂಗಡಿ. ತುಂಬ ಚೆನ್ನಾಗಿದೆ. ಈ ಥರ ಟೋಕನ್ಸ್ ಕೊಡ್ತಾರೆ, ಬೇರೆ ಬೇರೆ ಟೋಕನ್ ಅಲ್ವಾ.
ಹೌದು,
ನಾವು ಸುಮಾರು ತೊಗೊಂಡ್ವಿ ಇಲ್ಲಿ. ಬಟ್ ಏನಂದರೆ ತುಂಬ ಫಾಸ್ಟ್ ಸರ್ವಿಸು. ನಾನು ಇಷ್ಟು ಫಾಸ್ಟ್ ಸರ್ವಿಸ್ ಆಲ್ಮೋಸ್ಟ್ ಎಲ್ಲೂ ನೋಡೇ ಇಲ್ಲ ಅಂದ್ಕೊಳ್ಳಿ. ಏಕೆಂದರೆ ಇಷ್ಟು ರಶ್ ಇದ್ದರೆ ಮಿನಿಮಮ್ ಕಾಲು ಗಂಟೆ ಆದರೂ ಮಾಡ್ತಾರೆ ಅಲ್ವಾ. ಇಲ್ಲಿ 5 ನಿಮಿಷ ಅಷ್ಟೇ ನಾವು ಕಾದಿದ್ದು, 5 ನಿಮಿಷದಲ್ಲಿ ರೆಡಿ ಆಗ್ತಿತ್ತು ನೋಡಿ. ಎಷ್ಟು ಫಾಸ್ಟಾಗಿ ಚಕ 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 ಅಂತ ಕೊಡ್ತಿದ್ದಾರೆ. ಆಮೇಲೆ ಮೇಯ್ನು ಏನಂದರೆ ಖುಷಿಯಾಗಿದ್ದು, ಅಡಿಕೆ ಪಟ್ಟೆಲಿ ಕೊಡ್ತಾರೆ ಇವರು. ಅಡಿಕೆ ತಟ್ಟೆ ಅಂತಾರಲ್ಲ, ಅದರಲ್ಲಿ ಕೊಡ್ತಾರೆ. ಆಮೇಲೆ ಸ್ಪೂನ್ಸು ನೀವು ಬೇಕಿದ್ರೆ ಪ್ಲಾಸ್ಟಿಕ್ ಸ್ಪೂನ್ಸ್ ಆದರೂ ತೊಗೋಬೋದು, ಇಲ್ಲ ನೀವು ಸ್ಟೀಲಲ್ಲಿ ತಿಂತೀನಿ ಅಂದರೆ ನೋಡಿ ಇಲ್ಲಿ ಬಿಸಿ ಬಿಸಿ ಕುದೀತಾ ಇರೋ ನೀರಲ್ಲಿ ಇರುತ್ತೆ ಅದು ಸ್ಪೂನ್ಸು.
ನೀಟಾಗಿ ಸ್ಟೆರಿಲೈಸ್ ಆಗಿರುತ್ತೆ.
ಹೌದು, ನೀರು ಸ್ಟೆರ್ಲೈಸ್ ಆಯಿತು, ತಗೊಂಡು ಆರಾಮಾಗಿ ತಿನ್ನೋದು. ಕೈಯೇ ಸುಟ್ಟೋಗೋ ಅಷ್ಟು ಬಿಸಿ ಇತ್ತು ಅದು ನೀರು, ಚೆನ್ನಾಗಿತ್ತು. ಆಮೇಲೆ ಇವರು ಕನ್ನಡ ಅಭಿಮಾನಿಗಳು ಅನಿಸುತ್ತೆ. ಸೊ ಹಾಗಾಗಿ ಎಲ್ಲ ಕನ್ನಡ ಸೆಲೆಬ್ರಿಟೀಸ್ಗಳು ಫೋಟೋ ಫುಲ್ ಹಾಕಿದ್ರು. ಆಮೇಲೆ ಅಲ್ಲಿ ಒಂದು ಇದೂ ಹಾಕಿದ್ದೀವಿ, ಎಂಥದ್ದು ಮೆನುದು, ಎಷ್ಟೆಷ್ಟು ಏನೇನು ಸಿಗುತ್ತೆ, ಆಮೇಲೆ ಎಷ್ಟು ಅಮೌಂಟು ಅನ್ನೋದು ಹಾಕಿದ್ದೀವಿ.
ಏನೇನು ಸಿಗುತ್ತೆ
ಈಗ ತಗೊಳ್ತಾ ಇದ್ದೀವಿ. 5 ನಿಮಿಷ ಅಷ್ಟೇ ನಾವು ವೆಯ್ಟ್ ಮಾಡಿದ್ದು. ನಾವು ಆರ್ಡ್ರ್ ಮಾಡಿದ್ದು ಏನೇನು ಗೊತ್ತಾ, ಬರ್ತಾ ಇದೆ ಈಗ. ಇದು ದಹಿ ಪುರಿ, ಆಮೇಲೆ ಮಸಾಲೆ ಪುರಿ, ಆಮೇಲೆ ಬೇಲ್ಪುರಿ ಆರ್ಡರ್ ಮಾಡಿದ್ವಿ. ಎಲ್ಲ ಟೇಸ್ಟ್ ನೋಡೋಣ ಅಂತ ಅಷ್ಟೇ. ನೋಡಿ ಎಷ್ಟು ಜನ ಇದ್ದಾರೆ ನೀವು ನೋಡ್ಬೋದು, ಸುತ್ತಮುತ್ತ ಫುಲ್ ಇದೆ. ಕೂರಕ್ಕೆ ಜಾಗ ಇದೆ ಆರಾಮಾಗಿ ನಿಮ್ಗೆ ಕೂರಕ್ಕೆ. ನೋಡಿ ಮಸಾಲೆ ಪುರಿ, ದಹಿ ಪುರಿ, ಆಮೇಲೆ ಬೇಲ್ಪುರಿ. ಈಗ ಟೇಸ್ಟ್ ಮಾಡೋಕ್ಕೆ ನಾವು ಕಾರಲ್ಲೇ ಕೂತ್ ತಿನ್ನೋಣ ಅಂತ ಹೊರಟ್ವಿ. ದಹಿ ಪೂರಿ ಅಂತೂ ಅಬ್ಬಬ್ಬಬ್ಬಬ್ಬ ಸ್ವರ್ಗ ಅಂತಲೇ ಹೇಳಬೇಕು, ಅಷ್ಟು ಚೆನ್ನಾಗಿತ್ತು. ನಾನು ಸದ್ಯಕ್ಕೆ ಬೆಂಗಳೂರಲ್ಲಿ ಎಲ್ಲೂ ತಿಂದಿರಲಿಲ್ಲ ಮರ. ನಾನು ಹಾಸನಲ್ಲಿ ಅಷ್ಟೇ ತಿಂದಿದ್ದು. ನನಗೆ ಹಾಸನಿಗೆ ಹೋದರೆ ಚಾಟ್ಸ್ ತಿನ್ನಬೇಕು ಅನ್ಸ್ಬಿಡುತ್ತೆ ಆ ಥರ. ಇದು ಹಾಂ, ಮಸಾಲೆ ಪುರಿ ಇದು ಚೆನ್ನಾಗಿತ್ತು.
ಮಸಾಲೆ ಪುರಿ.
ಈಗ ನಾನು ಬೆಂಗಳೂರಿಗೆ ಇಷ್ಟು ವರ್ಷಕ್ಕೆ ತಿಂದಿದ್ದು ಅಂದರೆ ಇಲ್ಲೇ ಚೆನ್ನಾಗಿರೋದು. ಆರಾಮಾಗಿ ನಾವು ರೆಕಮೆಂಡ್ ಮಾಡ್ತೀವಿ, ಇಲ್ಲಿ ಬಂದು ತಿನ್ನಿ, ನಿಮಗೆ ಯಾವ ಕಾರಣಕ್ಕೂ ಬೇಜಾರಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ದಹಿ ಪುರಿಗಂತೂ ಅರ್ಧ ಲೀಟ್ರ್ ಮೊಸರು ಬರೀ 4 ಪ್ಲೇಟ್ಗೆ ಮುಗಿಸ್ಬಿಡ್ತಾರೆ.
ಹಾಂ, ಮೂರು ಪ್ಲೇಟ್ಗೇನೋ ಮುಗಿಸಿದ್ರು.
3 ಅಂದ್ರೆ ಫ್ರೆಶ್ ಮೊಸರು ನಮ್ಮ ಮುಂದೆನೆ ಕಟ್ ಮಾಡಿ ಹಾಕ್ತಾರೆ, ನಂದಿನಿ ಮೊಸರೆ
ಫ್ರೆಶ್ ಮೊಸರು ನಮ್ಮ ಮುಂದೆನೇ ಕಟ್ ಮಾಡಿ. ಹೌದು, ಹಾಂ, ಅದು ಮೇನ್ ಇಂಪಾರ್ಟೆಂಟು.
ಮೇಯ್ನ್.
ಸೊ ಚೆನ್ನಾಗಿತ್ತು, ಬಂದು ಆರಾಮಾಗಿ ತಿನ್ಕೊಂಡು ಹೋಗ್ಬೋದು. ಇದು ನಮ್ಮ weekend vlog, first weekend vlog ಇದು. ಸೊ ನೋಡಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಯಾಕೆಂದರೆ ನಮಗೂ ನೆಕ್ಸ್ಟ್ ವೀಡಿಯೋಸ್ ಮಾಡೋಕ್ಕೆ ಖುಷಿ ಆಗುತ್ತೆ ಮೇಯ್ನು. ಆಮೇಲೆ ಬಟ್ಟೆ ಅಂದ್ವಲ್ಲ, ನೋಡಿ ಬಟ್ಟೆ ಕೊನೆಗೆ ಸಿಕ್ಕಿದ್ದು ಇದು ಒಂದೇ ಟಾಪು, ಅದು 7 ಸೈಜಿಗೆ ಸಿಕ್ಕಿದ್ದು ಒಂದೇ ಟಾಪು, ನಮ್ಗೆ ಯಾರಿಗೂ ಸಿಗಲಿಲ್ಲ. ಇದೊಂದು ಚೆನ್ನಾಗಿತ್ತು. ಇದು 500 ಅಲ್ವಾ?
ಹೌದು.
500 ಡಿಸ್ಕೌಂಟ್ ಆಗಿ 500, 1000. ಓಕೆ, ನೆಕ್ಸ್ಟ್ ವೀಕ್ ಸಿಗೋಣ. ಅಲ್ಲಿವರೆಗೂ see you, take care, bye.